ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಮನೆ ಅಡಿಪಾಯ ತೆಗೆಯುವ ವೇಳೆ ನಿಧಿ ಸಿಕ್ಕ ಹಿನ್ನೆಲೆಯಲ್ಲಿ ಉತ್ಖನನ ಆರಂಭಗೊಂಡಿದ್ದು, ಅದೇ ರೀತಿ ಬಾಗಲಕೋಟೆ ಜಿಲ್ಲೆಯ ಹಳ್ಳೂರು ಗ್ರಾಮದಲ್ಲೂ ಉತ್ಖನನ ನಡೆಸಬೇಕು ಎಂದು ಹಲವು ಗ್ರಾಮಸ್ಥರು ಪುರಾತತ್ವ ಇಲಾಖೆಗೆ ಮನವಿ ಮಾಡಿದ್ದಾರೆ. ಹಳ್ಳೂರು ಗ್ರಾಮ ಐತಿಹಾಸಿಕ ಹಿನ್ನೆಲೆ ಹೊಂದಿದೆ. ದೇವಾಲಯಗಳು, ವಿವಿಧ ಧಾರ್ಮಿಕ ಸ್ಥಳಗಳು, ಶಾಸನಗಳು ಇಲ್ಲಿವೆ. ಸುಮಾರು ಐದನೇ ಶತಮಾನಕ್ಕೆ ಸೇರಿದ ಬಸವೇಶ್ವರ ದೇಗುಲ, ಜೈನ ಬಸದಿ, ಶಿವದೇವಾಲಯ, ದ್ಯಾಮವ್ವನ ಗುಡಿ ಸೇರಿದಂತೆ ಹಲವು ದೇವಾಲಯಗಳು ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಾಣಗೊಂಡಿವೆ. ಇನ್ನು ಅನೇಕ ದೇವಾಲಯಗಳು ಭೂಗರ್ಭದಲ್ಲಿ ಹುದುಗಿದ್ದು, ಅವುಗಳ ಪತ್ತೆಗೆ ಉತ್ಖನನ ಮಾಡಬೇಕು ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಹಳ್ಳೂರು ಗ್ರಾಮ ಬಾದಾಮಿ ಮತ್ತು ಚಾಳುಕ್ಯರ ಆಳ್ವಿಕೆಗೆ ಒಳಪಟ್ಟಿತ್ತು ಎನ್ನುವ ಐತಿಹಾಸಿಕ ದಾಖಲೆಗಳು ಲಭ್ಯವಿದೆ. ಗ್ರಾಮದಲ್ಲಿ ಪತ್ತೆಯಾದ ಶಿಲಾಶಾಸನಗಳು ಹಿಂದಿನ ಸಂಸ್ಕೃತಿ, ಆಡಳಿತ ವ್ಯವಸ್ಥೆ ಕುರಿತು ಮಾಹಿತಿ ನೀಡಲಾಗಿದೆ.
ಬಹಳಷ್ಟು ದೇವಾಲಯಗಳು ಇಲ್ಲಿ ಇವೆ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಶ್ರೀಶೈಲ ಸುನಗದ ಸುಮಾರು ಐದರಿಂದ ಎಂಟನೇ ಶತಮಾನದ ಅವಧಿಯಲ್ಲಿ ಬಾದಾಮಿ ಚಾಲುಕ್ಯರ ಆಳ್ವಿಕೆಯಲ್ಲಿ ನಿರ್ಮಿಸಿದ ಹಲವು ಕಟ್ಟಡಗಳು, ದೇವಾಲಯಗಳು, ಬಸದಿಗಳಿವೆ.
ಜೊತೆಗೆ
ಹಲವಾರು ದೇವಾಲಯಗಳು ಭೂಗರ್ಭದಲ್ಲಿ ಅಡಗಿವೆ ಎನ್ನುವ ಮಾಹಿತಿ ಇದೆ. ಹೀಗಾಗಿ ಉತ್ಖನನ ಮಾಡುವುದು ಅವಶ್ಯವಾಗಿದೆ ಎಂದು ತಿಳಿಸಿದರು.
ಸಂಬಂಧಪಟ್ಟಂತ ಕಲ್ಲುಗಳು, ಆ ಕಂಬಗಳು, ಆಮೇಲೆ ಬಾಗಿಲುಗಳು, ಆ ಸಣ್ಣ ಸಣ್ಣ ದೇವರುಗಳು ಸಿಕ್ಕಂತ ಉದಾಹರಣೆಗಳಿದಾವೆ.
ಹಾಳು ಮಣ್ಣು, ಹಳ್ಳೂರೊಳಗೆ ಹಾಳು ಮಣ್ಣು ಅಂತ
ಸ್ಥಳೀಯರಾದ ವಿಶ್ವನಾಥ ಮೇಟಿ, ದೇವಾಲಯ, ಬಸದಿ ಸೇರಿದಂತೆ ಪುರಾತನ ಕಾಲದ ಹಲವು ಅವಶೇಷಗಳು ಇಲ್ಲಿದ್ದು, ಈ ಹಿನ್ನೆಲೆಯಲ್ಲಿ ಹಳ್ಳೂರು ಗ್ರಾಮದಲ್ಲಿ ಉತ್ಖನನ ಮಾಡಬೇಕು ಎಂದರು.
ಒಳಗ ಅಷ್ಟೇ ಈ ಮಣ್ಣು ಹಾಕಿ ಒಳಗ ಇರುವಂತಾದ ದೇವಸ್ಥಾನಗಳನ್ನ ಇನ್ನೂ ಒಳಗ ಮಣ್ಣಿನ ಅಡಿ ಒಳಗ ಅದಾವು. ಅದನ್ನ ಅಷ್ಟು ಅಗದ್ರೆ ಸಾಕಷ್ಟು ಇಲ್ಲಿ ದೇವಸ್ಥಾನಗಳು ಇನ್ನೂ ಸಿಗ್ತಾವಂತ ನಾನು.
ಅದೇ ರೀತಿ ಹಳ್ಳೂರು ಗ್ರಾಮ
ಉಪನ್ಯಾಸಕ ಬಸವರಾಜ್ ಚಿಟಗಿನಕೊಪ್ಪ, ಪುರಾತನ ಕಾಲಕ್ಕೆ ಸೇರಿದ ಹಲವು ವಾಸ್ತುಶಿಲ್ಪಗಳು ಪತ್ತೆಯಾಗುತ್ತಿವೆ. ಈ ಬಗ್ಗೆ ಇನ್ನಷ್ಟು ಉತ್ಖನನ ಮಾಡಿದರೆ ಮಾಹಿತಿ ಸಿಗಬಹುದು ಎಂದು ಹೇಳಿದರು.
ಜೈನ ಬಸದಿ ಕೂಡ ಮೇಲ್ಗಡೆ ಇರತಕ್ಕಂತ ಊರಿನ ಹೊರ ಹೊರಗೆ ಇರತಕ್ಕಂತ ಜೈನ ಬಸದಿಯು ಕೂಡ ಅದು ಕೂಡ ಏನಾಗಿದೆ, ಉತ್ಖನನ ಆಗಬೇಕಾಗಿದೆ.
ಒಂದು ರಾಜಬೀದಿ ಅನ್ನುವ ಅನ್ನುವ ವಿಚಾರ ನಮ್ಮ ತಂದೆಯವರು ಯಾವಾಗಲೂ
ನಿವೃತ್ತ ಅಧಿಕಾರಿ ಗಾನಪ್ಪ ಪಲ್ಲಕ್ಕಿ, ಪುರಾತನ ಕಾಲಕ್ಕೆ ಸೇರಿದ ಶಾಸನಗಳು ಪತ್ತೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಇನ್ನಷ್ಟು ಸಂಶೋಧನೆ ಅಗತ್ಯವಿದೆ ಎಂದು ತಿಳಿಸಿದರು.
ಅದ್ಭುತವಾದ ದೇವಸ್ಥಾನ ಇದೆ. ಈ ದೇವಸ್ಥಾನ ನೀವು ನಮ್ಮ ಕರ್ನಾಟಕದ ಯಾವುದೇ ಭಾಗದಲ್ಲಿ ಹೋದ್ರೆ ಈ ಈ ತರನಾದಂತ ಮೂರ್ತಿಗಳನ್ನ ನಮ್ಗೆ ನೋಡ್ಲಿಕ್ಕೆ ಸಿಗುದಿಲ್ಲ ಅಂತ ಹೇಳಕ್ ನಾ ಹೆಮ್ಮೆಯಿಂದ ಹೇಳ್ತೀನಿ.